ಗೆಳೆಯರೇ ನಮಸ್ಕಾರ, hope you all are great. ಇವತ್ತಿನ ಈ ಒಂದು ಎಪಿಸೋಡಲ್ಲಿ ಕಂಪ್ಯೂಟರ್ ಹಿಸ್ಟ್ರಿ ಯಾವ ರೀತಿಯಾಗಿ ಕಂಪ್ಯೂಟರ್ ಎವಾಲ್ವ್ ಆಗ್ತಾ ಬಂತಂತ ನೋಡ್ತಾ ಹೋಗೋಣ. ಪ್ರಮುಖವಾಗಿ ಟು the point ಎಕ್ಸಾಮಲ್ಲಿ ಯಾವೆಲ್ಲ ಪ್ರಶ್ನೆಗಳನ್ನ ಕೇಳಲಿಕ್ಕೆ ಚಾನ್ಸಸ್ ಅದಲ್ಲ ಅವುಗಳ ಬಗ್ಗೆ ಮಾತ್ರ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತಾ ಇರೋದು. ವಿಡಿಯೋನ ಕೊನೆ ತನಕ ನೋಡಿ, ತುಂಬ ಯೂಸ್ಫುಲ್ ಆಗಿರ್ತದೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಶುರು ಮಾಡ್ಕೊಳ್ಳೋಣ. ಮೊದಲೇ ಕಾನ್ಸೆಪ್ಟ್ ಎಕ್ಸಾಮಲ್ಲಿ ಕೇಳಲಿಕ್ಕೆ ಚಾನ್ಸಸ್ ಇರ್ತಕ್ಕಂಥದ್ದು ಜನರೇಷನ್ ಆಫ್ the computers. ಪ್ರಮುಖವಾಗಿ ಗೆಳೆಯರೆ, 5 ಜನ್ರೇಷನ್ಗಳನ್ನು ನೋಡ್ತೀವಿ ನಾವು. First generation, second, third, fourth and fifth. Okay, 5 ಜನ್ರೇಷನ್ಗಳು. ಎಕ್ಸಾಮಲ್ಲಿ ಈ ಜನ್ರೇಷನ್ ಮೇಲೆ ಯಾವ ಪ್ರಶ್ನೆ ಬರ್ತದೆ, ಆ ಪರ್ಟಿಕ್ಯುಲರ್ ಜನ್ರೇಷನಲ್ಲಿ ಯಾವ ಟೆಕ್ನಾಲಜಿಗಳನ್ನು ಬಳಕೆ ಮಾಡ್ತಾಯಿದ್ರು ಅನ್ನೋದು ಇಂಪಾರ್ಟೆಂಟ್ ಆಗ್ತದೆ. Very important, I will mention it as important. ಯಾಕಂದರೆ ಪ್ರಶ್ನೆ ಬಂದಿದೆ ಪ್ರೀವಿಯಸ್ ಇಯರ್ ಎಕ್ಸಾಮ್ಸ್ಗಳಲ್ಲಿ ಕೂಡ, ನೆನ್ಪಿಟ್ಕೋಬೇಕಾಗ್ತದೆ. ಫಸ್ಟ್ ಜನ್ರೇಷನಲ್ಲಿ ಬಳಕೆ ಮಾಡಿರ್ತಕ್ಕಂಥದ್ದು ವ್ಯಾಕ್ಯೂಮ್ ಟ್ಯೂಬ್ಸನ್ನು. ಓಕೆ, ನೋಡಲಿಕ್ಕೆ ತುಂಬ ದೊಡ್ಡದಾಗಿರ್ತಕ್ಕಂಥವು ಇವು vacuum tubes. So that is how it is evolve ಅಲ್ಲ. ಮುಂಚೆ ಎಲ್ಲ ದೊಡ್ಡ ದೊಡ್ಡ ಐಟಮ್ಸ್ ಅಂದರೆ ಥಿಂಗ್ಸ್ಗಳನ್ನು ಬಳಕೆ ಮಾಡ್ತಾಯಿದ್ರು. ಆ್ಯಸ್ the day passes ಇವಾಗ ಚಿಕ್ಕದಾಗಿ ಬರ್ತಾ ಇದೆ ಕಂಪ್ಯೂಟರ್ನಲ್ಲಿ ಬಳಕೆ ಮಾಡ್ತಕ್ಕಂಥ ವಸ್ತು. ನೆಕ್ಸ್ಟ್ ಎರಡನೇ ಜನ್ರೇಷನ್ ಒಳಗಡೆ ಏನು ಬಳಕೆ ಮಾಡಿದ್ರಪ್ಪ, ಅವಾಗ ಬಂದಿರೋದು ನಮಗೆ ಟ್ರಾನ್ಸಿಸ್ಟರ್ ಅಂತ ಹೇಳಿ. Okay, transistor. ಇವಾಗ ರೈಟ್ ಹ್ಯಾಂಡ್ ಸೈಡ್ ನಿಮಗೆ ಇಮೇಜ್ ಕೂಡ ಕಾಣ್ತಾ ಇದೆ, ಅವು ಯಾವ ರೀತಿಯಾಗಿದ್ವು ಅಂತ ಹೇಳಿ. ಮೊದಲೇದಾಗಿ ವ್ಯಾಕ್ಯೂಮ್ ಟ್ಯೂಬ್ಸು, ಎರಡನೇದು ಟ್ರಾನ್ಸಿಸ್ಟರ್. ಹಾಗಾದರೆ ಮೂರನೇ ಜನ್ರೇಷನಲ್ಲಿ ಏನನ್ನು ಬಳಕೆ ಮಾಡಲಿಕ್ಕೆ ಸ್ಟಾರ್ಟ್ ಆಯಿತು? ICಯನ್ನು ಬಳಕೆ ಮಾಡಲಿಕ್ಕೆ ಸ್ಟಾರ್ಟ್ ಆಯಿತು. ಓಕೆ, ಕೇಳ್ತಾರೆ ಫುಲ್ ಫಾರ್ಮ್ ಏನಂತ ಹೇಳಿ. ಹಾಗೆ ಈ ICಗಳನ್ನು ಎದರಿಂದ ಮಾಡಲ್ಪಟ್ಟಿದ್ದಾವ ಅಂತ ಕೇಳ್ತಾರೆ. ಸಿಲಿಕಾನ್ ಅಂತ ನೆನಪಿಟ್ಟುಕೊಳ್ಳಿ. ಈ ಪ್ರಶ್ನೆಯನ್ನು ಕೇಳಿದಾರೆ ಮಲ್ಟಿಪಲ್ ಟೈಮ್ಸ್. ಸಿಲಿಕಾನಿನ ಬಳಕೆಯಿಂದ ಆಗಿರತಕ್ಕಂಥದ್ದು IC. Next ಬರೋದು ಫೋರ್ತ್ ಜನ್ರೇಷನ್. ನಾಲ್ಕನೇ ಜನ್ರೇಷನಲ್ಲಿ ಏನು ಬಳಕೆ ಸ್ಟಾರ್ಟ್ ಆಯಿತು? ಅವಾಗ LSI ಅಂತ. Okay, let me change the pen colour. LSI ಏನು LSIದು ಫುಲ್ ಫಾರ್ಮ್? LSI ಅಂದರೆ large scale integration. Okay, large scale integration. LSI ಅಂತಾದರೂ ಹೇಳ್ಬೋದು, VLSI ಅಂತಾದರೂ ಹೇಳ್ಬೋದು. Okay, both are same. Very large scale integration or large scale integration ಅಂತ ಅದಕ್ಕೆ ಬರ್ತದೆ, ಸರಿನಾ? ನೆಕ್ಸ್ಟ್ ಕೊನೆಯದಾಗಿ ಬರೋದು ಫಿಫ್ತ್ ಜನ್ರೇಷನ್. ಫಿಫ್ತ್ ಜನ್ರೇಷನಲ್ಲಿ ಏನು ಸ್ಟಾರ್ಟ್ ಆಯಿತು? ಅಲ್ಲಿ ಸ್ಟಾರ್ಟ್ ಆಗಿರೋದು artificial intelligence. Okay, artificial intelligence. So ಇದು ಐದನೇ ಜನ್ರೇಷನಲ್ಲಿ ಸ್ಟಾರ್ಟ್ ಆಗಿರ್ಬೋದು. ಇದಷ್ಟೇ ಬರ್ತದ ಐದನೇ ಜನ್ರೇಷನಲ್ಲಿ? ಇಲ್ಲ, ನಿಮಗೆ ಮಷಿನ್ ಲರ್ನಿಂಗ್ ಕೂಡ ಬರ್ಬೋದು. ಓಕೆ, ರೋಬೋಟ್ ಬರ್ಬೋದು. ಸೊ ಈ ರೀತಿಯಾಗಿ ಎಲ್ಲ ಆಪ್ಟಿಕಲ್ ಫೈಬರ್ಸ್ ಬರ್ಬೋದು. ಸೊ ಟೋಟಲ್ ಆಗಿ ಈ ಫಿಫ್ತ್ ಜನ್ರೇಷನಲ್ಲಿ ಏನಾಗ್ತದ ಅಂದರೆ ಹ್ಯೂಮನ್ ಲೆಸ್, ಮನುಷ್ಯರ ಬಳಕೆ ಕಡಿಮೆ ಆಗ್ತದೆ ಇಲ್ಲಿ. ಓಕೆ, ಹ್ಯೂಮನ್ ಲೆಸ್. ಓಕೆ, ಮತ್ತು ಏನು ಜಾಸ್ತಿ ಆಗ್ತದೆ? ಮಷಿನ್ಗಳ ಬಳಕೆ ಜಾಸ್ತಿ ಆಗ್ತದೆ. Human less, machine more. So ಪ್ರಮುಖವಾಗಿ ಇದು ಎಕ್ಸಾಮಲ್ಲಿ ಈಗೇನು ಸ್ಲೈಡ್ ಮೇಲೆ ಕಾಣಿಸ್ತಾ ಇದೆ ಅಲ್ಲ ನಿಮಗೆ, ವೆರಿ ಇಂಪಾರ್ಟೆಂಟ್. ಮಿನಿಮಮ್ ಒಂದು ಪ್ರಶ್ನೆ ಫಿಕ್ಸ್ ಬಂದೇ ಬರ್ತದೆ ಈ ಒಂದು ಕಾನ್ಸೆಪ್ಟ್ ಮೇಲೆ, ನೆನ್ಪಿಟ್ಕೋಬೇಕು ನೀವು, ಸರಿನಾ? ಮೊದಲನೇ ಜನ್ರೇಷನಲ್ಲಿ ವ್ಯಾಕ್ಯೂಮ್ ಟ್ಯೂಬ್, ಎರಡನೇ ಜನ್ರೇಷನಲ್ಲಿ ಟ್ರಾನ್ಸಿಸ್ಟರ್, ಆಮೇಲೆ IC, ಆಮೇಲೆ LSI, ಆಮೇಲೆ AI.
Hope it is clear for you guys. Okay, if you want you can take the screenshot or else I will upload in the Telegram channel. First point. Next concept ಬರೋದು ಪಂಚ್ ಕಾರ್ಡ್ಸ್ ಅಂತ ಹೇಳಿ. ಓಕೆ, ಎಕ್ಸಾಮಲ್ಲಿ ಇದರ ಮೇಲೆ ಕೇಳಿದ್ದಾರೆ ಒಂದು ಸಲ ಪ್ರಶ್ನೆಯನ್ನು, ಅದಕ್ಕೋಸ್ಕರ ಪಂಚ್ ಕಾರ್ಡ್ಸ್ ಯಾವುದಕ್ಕೆ ಬಳಸ್ತಾರೆ ಈ ಪಂಚ್ ಕಾರ್ಡ್ಸನ್ನು? ಇಮೇಜಲ್ಲಿ ಕೂಡ ನೋಡ್ತಾ ಇದ್ದಾರೆ ಹೆಂಗಿರ್ತಾವೆ ಪಂಚ್ ಕಾರ್ಡ್ಸ್ ಅಂತ ಹೇಳಿ. ಸೊ ಇದನ್ನು ಪ್ರಮುಖವಾಗಿ ಬಳಕೆ ಮಾಡ್ಕೊಳ್ಳೋದು ಯೂಸ್ ಫಾರ್ ಡೇಟಾ ಪ್ರೊಸೆಸಿಂಗ್, ಡೇಟಾವನ್ನು ಪ್ರೋಸೆಸ್ ಮಾಡೋ ಸಲುವಾಗಿ ಬಳಸ್ತಾರೆ. ಕೇಳ್ತಾರೆ what is the use of punch cards ಅಂತ ಹೇಳಿ, ಗೊತ್ತಾಯ್ತಲ್ಲ ನಿಮಗೆ, ಡೇಟಾ ಪ್ರೊಸೆಸಿಂಗ್. ಅಥವಾ ಡೇಟಾ ಪ್ರೊಸೆಸಿಂಗಲ್ಲಿ ಏನನ್ನು ಬಳಕೆ ಮಾಡುತ್ತಾರೆ? ಟ್ರಾನ್ಸಿಸ್ಟರ್ ಬಳಕೆ ಮಾಡ್ತಾರಾ, ಪಂಚ್ ಕಾರ್ಡ್ ಬಳಕೆ ಮಾಡ್ತಾರಾ, ವ್ಯಾಕ್ಯೂಮ್ ಟ್ಯೂಬ್ಸ್ಗಳನ್ನು ಬಳಕೆ ಮಾಡ್ತಾರಾ? ಹಿಂಗೆ ಕೇಳಿದಾಗ ಹೇಳಬೇಕು ನೀವು, ಡೇಟಾ ಪ್ರೊಸೆಸಿಂಗಲ್ಲಿ ಪಂಚ್ ಕಾರ್ಡ್ಸನ್ನು ಬಳಕೆ ಮಾಡ್ತಾರಾ. ಪಂಚ್ ಕಾರ್ಡ್ಸ್ ಹೆಂಗಿರ್ತಾವೆ ಸರ್ ನೋಡೋಕೆ? ಇಮೇಜಲ್ಲಿ ಕಾಣಿಸ್ತಾ ಇದೆಯಲ್ಲ, ಇವೇ ಪಂಚ್ ಕಾರ್ಡ್ಸ್. ಓಕೆ, ಹಾಗೆ ಮತ್ತು ಈ ಪಂಚ್ ಕಾರ್ಡ್ಸ್ನ ಬಳಕೆ ಎಲ್ಲಿ ಆಗಿದೆ? ಇವುಗಳನ್ನು ಆರಂಭದಲ್ಲಿ ಸೆನ್ಸಸ್ಸಲ್ಲಿ ಬಳಕೆ ಮಾಡ್ತಾಯಿದ್ರು. ನಾವೇನು ಜನಗಣತಿ ಅಂತೇಳಿ ಕರಿತೀವಲ್ಲ, ಅಲ್ಲಿ ಇದರ ಪ್ರಥಮ ಬಳಕೆ ಆಗಿರ್ತಕ್ಕಂಥದ್ದು 1890ರ ಟೈಮಿಗೆ. ಓಕೆ, ಏನಾದ್ರ ಹೆಸರು? Punch card. ಇದು ಫಸ್ಟ್ ಕಾನ್ಸೆಪ್ಟ್. ಇದರ ನಂತರ ಬರೋದು ಯಾವ್ಯಾವ ಜನ್ರೇಷನ್ ಕಂಪ್ಯೂಟರಲ್ಲಿ ಯಾವ್ಯಾವ ಹುಟ್ಕೊಂಡು ಹೆಸರೇನಪ್ಪ ಅಂದರೆ, ಫಸ್ಟ್ ಜನ್ರೇಷನಲ್ಲಿ ಹುಟ್ಕೊಂಡಿರ್ತಕ್ಕಂಥ computer ಹೆಸರೇನು, ಸೆಕೆಂಡ್ ಜನ್ರೇಷನಲ್ಲಿ ಹೆಸರೇನು, ಥರ್ಡ್ ಜನ್ರೇಷನಲ್ಲಿ, ಫೋರ್ತ್ ಆ್ಯಂಡ್ ಫಿಫ್ತ್ ಜನ್ರೇಷನಲ್ಲಿ ಬಂದಿರತಕ್ಕಂಥ ಕಂಪ್ಯೂಟರ್ಗಳ ಹೆಸರನ್ನು ಕೇಳ್ತಾರೆ. ಇಂಪಾರ್ಟೆಂಟ್ ಇದು. ಓಕೆ, ಎಕ್ಸಾಮಲ್ಲಿ ಕೇಳ್ತಾರೆ, ನೆನಪಿಟ್ಕೋಬೇಕು. ಫಸ್ಟ್ ಜನ್ರೇಷನಲ್ಲಿ ಉಟ್ಕೊಂಡಿರ್ತಕ್ಕಂಥ ಕಂಪ್ಯೂಟರ್ಗಳ ಹೆಸರು ಫಸ್ಟ್ ಒನ್ ಏನಪ್ಪ ಅಂದರೆ ಎನಿವ್ಯಾಕ್. ಎನಿವ್ಯಾಕ್. ಸೊ ಯಾವ ರೀತಿ ನೆನಪಿಟ್ಕೋಬೇಕಂದ್ರೆ ಈ ಫಸ್ಟ್ ಜನ್ರೇಷನಲ್ಲಿ ಎಲ್ಲವೂ ಎ ಸಿಯಿಂದಲೇ ಎಂಡ್ ಆಗಿರ್ತದೆ ಆಲ್ಮೋಸ್ಟ್. ಎನಿವ್ಯಾಕ್, ಅದರ ನಂತರ ಎಡಿವ್ಯಾಕ್, ಎಡಿವ್ಯಾಕ್. ಓಕೆ, ಇಲ್ಲಿ ಎ ಸಿಯಿಂದ ಎಂಡ್ ಆಗಿದೆ. ಅದರ ನಂತರ ಯುನಿವ್ಯಾಕ್, VNIAC, UNIVAC. Okay, so ಪ್ರಮುಖವಾಗಿ ಇವು ಎಲ್ಲವೂ ಫಸ್ಟ್ ಜನ್ರೇಷನ್ ಬರೋದು. ಇದ್ರ ಜೊತೆಗೆ ಇನ್ನೂ ಎರಡು ಬರ್ತಾವ. IBM ಅಂತ ಒಂದು ಬರ್ತದೆ, IBM 701 and IBM, okay, IBM 650. First ಒಂದೊಂದು ಕ್ಲಿಯರ್ ಆಯಿತು ನಿಮಗೆ. ಎಲ್ಲೆಲ್ಲ ಈ ಎ ಸಿ ಎ ಸಿ ಅಂತ ಕಾಣ್ತದಲ್ಲ, ಅವೆಲ್ಲವೂ ಫಸ್ಟ್ ಜನ್ರೇಷನ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಅಂತ. ಸೊ ಎಕ್ಸಾಮಲ್ಲಿ ನಿಮಗೆ ಇದೊಂದು ಒಂದು ರೀತಿ ಟ್ರಿಕ್ ಆಗಿ ಹೆಲ್ಪ್ ಆಗ್ತದೆ. ಜೊತೆಗೆ ಈ ಎರಡನ್ನು ಕೊಟ್ಟಿದ್ದೀನಿ ನೋಡಿ ನಾನು, IBM IBM ಅಂತ. ಇವು ಫಸ್ಟ್ ಜನ್ರೇಷನ್ಗೆ ಬರ್ತಾವ. ಆದರೆ ಹೆಂಗೆ ನೆನಪಿಟ್ಕೋಬೇಕಪ್ಪ ಅಂದರೆ, ಸೆಕೆಂಡ್ ಜನ್ರೇಷನಲ್ಲಿ IBM ಅಂತ ಏನು ಬರ್ತಾವಲ್ಲ, ಅವೆಲ್ಲ ನಂಬರ್ಸ್ ಇಲ್ಲಿ 4 ಡಿಜಿಟ್ ಇರ್ತಾವ. ಕೇವಲ ಇದರಲ್ಲಿ ಮಾತ್ರ 3 ಡಿಜಿಟ್ ಇರ್ತದೆ. ಇದನ್ನು ಹೊರತುಪಡಿಸಿ ಉಳಿದಿರೋ ಸೆಕೆಂಡ್ ಜನ್ರೇಷನಲ್ಲಿ ಬರುವ ಕಂಪ್ಯೂಟರ್ಗಳೆಲ್ಲ IBM related ಏನಿರ್ತಾವ ಅಂದ್ರೆ 4 ಡಿಜಿಟ್ ಇರ್ತಾವೆ. ನಿಮ್ಗೆ ಗೊತ್ತಾಗ್ತದೆ, ನಾನು ಮುಂದೆ ಎಕ್ಸ್ಪ್ಲನೇಷನ್ ಕೊಡ್ತೀನಿ ಅದನ್ನು ಹೆಂಗಂತ. ಓಕೆ, ಸೊ ಸೆಕೆಂಡ್ ಜನ್ರೇಷನ್ಗೆ ಹೋಗೋಣ. ಫಸ್ಟ್ ಜನ್ರೇಷನ್ ನೆನಪಿಟ್ಟುಕೊಳ್ಳಿ, ENIAC, EDVAC, UNIVAC and IBM 701 and IBM 650. Next second ಜನ್ರೇಷನಲ್ಲಿ ಹೇಳಿದ್ನಲ್ಲ ನಾನು, IBM ಇಂದ ಸ್ಟಾರ್ಟ್ ಆಗ್ತದೆ. IBM but ಅಲ್ಲಿ 4 ಡಿಜಿಟ್ ಇರ್ತದೆ, 1620 ಫಾರ್ ಎಕ್ಸಾಂಪಲ್. ಆಮೇಲೆ IBM IBM 7094. ಅರ್ಥ ಆಗ್ತಿದೆಯಲ್ಲ? ಇಲ್ಲಿ ನೋಡಿ, 4 ಡಿಜಿಟ್ ಕಾಣ್ತಾ ಇದೆ ನಿಮಗೆ, ಬಟ್ ಇಲ್ಲಿ ಏನಾಗ್ತಾ ಇತ್ತು? 3 ಡಿಜಿಟ್ ಬರ್ತಾ ಇತ್ತು. ಓಕೆ, ನೆಕ್ಸ್ಟ್ ಇದನ್ನು ಹೊರತುಪಡಿಸಿದರೆ CDC ಒಂದು ಬರ್ತದೆ. ಓಕೆ, ವೆರಿ ಇಂಪಾರ್ಟೆಂಟ್ ಇದು. CDC 1604 ಅಂತ ಒಂದು ಬರ್ತದೆ. ಅದನ್ನು ಬಿಟ್ಟರೆ CDC 3600. Okay, ನೆನಪಿಟ್ಟುಕೊಳ್ಳಿ, CDC ಅಂತ ಬಂದರೆ ಅದು ಸೆಕೆಂಡ್ ಜನ್ರೇಷನ್ ಆಗಿರ್ತದೆ. ನೆಕ್ಸ್ಟ್ ಬರೋದು ಥರ್ಡ್ ಜನ್ರೇಷನ್. ಥರ್ಡ್ ಜನ್ರೇಷನಲ್ಲಿ ಯಾವುದರ ಬಳಕೆ ಸ್ಟಾರ್ಟ್ ಆಯಿತು, ಯಾವ ಕಂಪ್ಯೂಟರ್ಸ್ಗಳು ಬಂದವು? Very important, I will put star mark. ಯಾವುದಂತ ನೋಡಿದರೆ ಮೊದಲೇದಾಗಿ ಹನಿವೆಲ್. ಓಕೆ, ಹನಿವೆಲ್ ಇವಾಗಲೂ ಇದೆ ಈ ಕಂಪನಿ, ಹನಿವೆಲ್ ಆವಾಗ ಸ್ಟಾರ್ಟ್ ಆಗಿರೋದು. ಪ್ರಮುಖವಾಗಿ 6000 ಅಂತ ಹೆಸರು, ಹನಿವೆಲ್ 6000. ಇದನ್ನು ಹೊರತುಪಡಿಸಿದರೆ PDP computers ಬಂತವಾಗ. PDPಯ ಫುಲ್ ಫಾರ್ಮ್ ಕೇಳ್ಬೋದು, ನೆನಪಿಟ್ಕೊಳ್ಳಿ, personal data process. Personal data process is the expansion. ಇದನ್ನು ಹೊರತುಪಡಿಸಿದರೆ TDC, ಎರಡು ನೆನಪಿಟ್ಕೊಳ್ಳಿ, ಒಂದು PDP ಇನ್ನೊಂದು TDC. Okay, ಇದು ಥರ್ಡ್ ಜನ್ರೇಷನಲ್ಲಿ ಬರೋ ಕಂಪ್ಯೂಟರ್ಸ್ಗಳಾಯಿತು. ನೆಕ್ಸ್ಟ್ ಫೋರ್ತ್ ಜನ್ರೇಷನಲ್ಲಿ ಬರೋದು ಯಾವುದು? ಪ್ರಮುಖವಾಗಿ ನಮಗೆ ಫೋರ್ತ್ ಜನ್ರೇಷನಲ್ಲಿ ಕಾಣೋ computer DEC ಅಂತ ಹೇಳಿ. ಓಕೆ, DEC 10, DEC 10 star ಅಂತ ಬರ್ತದೆ. ಇದು ವೆರಿ ಇಂಪಾರ್ಟೆಂಟ್. ಸ್ಟಾರ್ ಎಕ್ಸಾಮಲ್ಲಿ ಕೇಳಿದಾರೆ, ಇದನ್ನು ನೆನಪಿಟ್ಟುಕೊಳ್ಳಿ. ಸ್ಟಾರ್ 1000 ಯಾವ ಜನ್ರೇಷನಲ್ಲಿ ಬರ್ತದೆ ಅಂತ ಕೇಳಿದಾರೆ ಪ್ರಶ್ನೆ, ಇದು ಗೊತ್ತಾಯ್ತಲ್ಲ ನಿಮಗೆ, ಫೋರ್ತ್ ಜನ್ರೇಷನಲ್ಲಿ ಬರ್ತಕ್ಕಂಥದ್ದು. ಇದನ್ನು ಹೊರತುಪಡಿಸಿದರೆ ಕ್ರೇ ಅಂತ ಬರ್ತದೆ. Cray is what? It is an super computer. So super ಕಂಪ್ಯೂಟರ್ಗಳ ಬಳಕೆ ಫೋರ್ತ್ ಜನ್ರೇಷನಲ್ಲಿ ಆರಂಭ ಆಯಿತು ಅಂತ ಗೊತ್ತಾಯಿತು ನಿಮಗೆ, ಕ್ರೇ ಅಂತ ಹೇಳಿಬಿಟ್ಟು. ಓಕೆ, ಅದನ್ನ ಹೊರತುಪಡಿಸಿದರೆ ಆ್ಯಪಲ್, ಸರಿನಾ? ಸೊ ಫೋರ್ತ್ ಜನ್ರೇಷನಲ್ಲಿ DEC 10, star, Cray, Apple. So ಇವಷ್ಟು ಬರ್ತದೆ. ನೆಕ್ಸ್ಟ್ ಫಿಫ್ತ್ ಜನ್ರೇಷನಲ್ಲಿ ಯಾವುದು? ಫಿಫ್ತ್ ಜನ್ರೇಷನಲ್ಲಿ ಆ್ಯಸ್ ಯೂಶುವಲ್ ಈ ನಮ್ಮ ಡೆಸ್ಕ್ಟಾಪ್ ಆಗಿರ್ಬೋದು. ಓಕೆ, ಡೆಸ್ಕ್ಟಾಪ್ ಅಥವಾ ಲ್ಯಾಪ್ಟಾಪ್ ಅಥವಾ ನೋಟ್ಬುಕ್, ಕ್ರೋಮ್ಬುಕ್. ಸೊ ಈ ಎಲ್ಲವೂ ಎದರ ಬರ್ತಾವೆ ಅಂದರೆ ಫಿಫ್ತ್ ಜನ್ರೇಷನ್ ಕಂಪ್ಯೂಟರ್ಸ್ಗಳಲ್ಲಿ ಬರ್ತಾವೆ. ಅರ್ಥ ಆಗ್ತಿದ್ದಿಲ್ಲ ನಿಮಗೆ ಯಾವ ಯಾವ ಜನ್ರೇಷನಲ್ಲಿ ಯಾವ್ಯಾವ ಕಂಪ್ಯೂಟರ್ಸ್ಗಳು ಬಂದಿದ್ದಾವೆ ಅಥವಾ ಹುಟ್ಕೊಂಡಿದ್ದಾವೆ ಅಂತ ಹೇಳ್ಬಿಟ್ಟು ಕೇಳ್ತಾರೆ, ನೆನಪಿಟ್ಕೋಬೇಕು. ಪ್ರಮುಖವಾಗಿ ACAC ಅಂತ ಬಂದರೆ first generation, IBM related ಹಾಗೆ CDC ಬಂದರೆ second generation, third generation important. ಇಲ್ಲಿ ಹನಿವೆಲ್, PDP, TDC ಬರ್ತದೆ. ಹಾಗೆ ಫೋರ್ತ್ ಜನ್ರೇಷನಲ್ಲಿ ನೆನಪಿಟ್ಕೋಬೇಕಾಗಿರ್ತಕ್ಕಂಥದ್ದು Apple, Star, Cray and DEC. ಹಾಗೆ ಫಿಫ್ತ್ ಜನ್ರೇಷನ್ ಆ್ಯಸ್ ಯೂಶುವಲ್ ಗೊತ್ತಾಗ್ತದೆ ನಿಮಗೆ, ಡೆಸ್ಕ್ಟಾಪು, ಲ್ಯಾಪ್ಟಾಪು, ನೋಟ್ಬುಕ್ಕು ಈ ಎಲ್ಲವೂ ಬಂದರೆ ಅದನ್ನು ನಾವು ಫಿಫ್ತ್ ಜನ್ರೇಷನ್ ಅಂತೇಳಿ ಕರಿತೀವಿ. ಜೊತೆಗೆ ಇಮೇಜ್ ಕೂಡ ಡಿಸ್ಪ್ಲೇ ಆಗ್ತಾ ಇದೆ ನಿಮಗೆ ಸ್ಕ್ರೀನ್ ಮೇಲೆ, ಸೊ ಐಡಿಯಾ ಸಿಗ್ತದೆ ಯಾವ ರೀತಿಯಾಗಿ ಎವಾಲ್ಯೂಷನ್ ಆಯಿತು ಅಂತ ಹೇಳಿ. ಫಾರ್ ಎಕ್ಸಾಂಪಲ್ ಇವಾಗ ಫಸ್ಟ್ ಜನ್ರೇಷನ್ ಕಂಪ್ಯೂಟರ್ಸ್ಗೆ ಹೋದರೆ ನೀವು ಸಿಕ್ಕಾಪಟ್ಟೆ ದೊಡ್ಡದಾಗಿರ್ತಕ್ಕಂಥ ಕಂಪ್ಯೂಟರ್ಸ್ಗಳು ಅವಾಗಿದ್ದವು. ಸೆಕೆಂಡ್, ಥರ್ಡ್, ಫೋರ್ತ್ ಬಂದಾಗ ರೆಡ್ಯೂಸ್ ಆಗ್ತಾ ಬಂತು ಅವುಗಳ ಸೈಜ್. ಅರ್ಥ ಆಗ್ತಿದೆಯಲ್ಲ? ನೆಕ್ಸ್ಟ್ ಇದಿಷ್ಟು ಯಾವ್ಯಾವ ಕಂಪ್ಯೂಟರ್ಗಳು ಆಯಿತು ಅಂತ ಹೇಳಿ, ಓಕೆನಾ? ನೆಕ್ಸ್ಟ್ ಮುಂದಿನ ಪಾಯಿಂಟ್ ಏನಪ್ಪ ಅಂದರೆ ಎಕ್ಸಾಮಲ್ಲಿ ಇದು ಬಂದಿರೋದು ಯಾವುದು? GUI. ಏನು ಹಿಂಗಂದರೆ GUI ಅಂದರೆ Graphical user interface. Okay, graphical user interface very important. ಇದರ ಎಕ್ಸ್ಪಾನ್ಷನ್ ಅನ್ನು ಕೇಳ್ತಾರೆ. GUI ಇದು ನೆನ್ಪಿಟ್ಕೊಂಡ್ರೆ ನಿಮ್ಗೆ ಗೊತ್ತಾಯ್ತು ಗ್ರಾಫಿಕಲ್ ಯೂಸರ್ ಇಂಟರ್ಫೇಸ್ ಅಂತ. ಸೊ ಏನು ಸರ್ ಎಕ್ಸಾಮಲ್ಲಿ ಇದರ ಬಗ್ಗೆ ಏನು ಎಕ್ಸಾಮಲ್ಲಿ ಕೇಳ್ತಾರೆ ನಮಗೆ? ಈ GUI ಅನ್ನೋ ಕಾನ್ಸೆಪ್ಟನ್ನು ತಂದವ್ರು ಯಾರು? ಫಸ್ಟ್ ಕಂಪನಿ ನೇಮ್ ಬೇಕಲ್ಲ, ಕಂಪನಿಯವ್ರು ಯಾರು ಇದನ್ನು ಸ್ಟಾರ್ಟ್ ಮಾಡ್ಕೊಂಡವರು? ಜೆರಾಕ್ಸ್ ಪಾರ್ಕ್ ಅಂತ ಅವ್ರ ಹೆಸರು, ಕಂಪನಿ ಹೆಸರು Xerox PARC is the company name. ಅವರು ಈ ಕಾನ್ಸೆಪ್ಟನ್ನು ಸ್ಟಾರ್ಟ್ ಮಾಡ್ಕೊಂಡವರು GUIದು. ಹೇಳ್ತೀನಿ ನಾನು GUI ಅಂದರೆ ಏನು ಅಂತ ಹೇಳ್ಬಿಟ್ಟು. ಸದ್ಯಕ್ಕೆ ಈ ಕಂಪನಿ ನೇಮನ್ನು ನೀವು ನೆನ್ಪಿಟ್ಟುಕೊಳ್ಳಿ, ಜೆರಾಕ್ಸ್ ಅಂತ ಹೇಳಿ. ಓಕೆ, ಜೆರಾಕ್ಸ್ ಮಷಿನ್ಗೆ ಹೋಗ್ತಿರಲ್ಲ ನೀವು ಜೆರಾಕ್ಸ್ ಮಾಡಿಸ್ಲಿಕ್ಕೆ, ಅದು ಜೆರಾಕ್ಸ್. ಯಾರು ಮಾಡಿದ್ದು start? Who is the exact person name? Alan Kay ಅಂತ ಅವ್ರ ಹೆಸರು. ಏನವ್ರ ಹೆಸರು? ಆಲನ್ ಕೆ ಅಂತ ಎಕ್ಸಾಕ್ಟ್ ಹೆಸರು, ಸರಿನಾ? ನೆಕ್ಸ್ಟ್, ಸೊ ಈ ಗ್ರಾಫಿಕಲ್ ಯೂಸರ್ ಇಂಟರ್ಫೇಸ್ ರಿಲೇಟೆಡ್ ಅಷ್ಟೇ ನಮಗೆ ಈ ಮಾಹಿತಿಯನ್ನು ಕೊಟ್ಟಿರೋದು ಜೆರಾಕ್ಸ್ ಪಾರ್ಕ್ನವರು. ಬೇರೆ ಏನಾದರೂ ಇದೆಯಾ ಇವ್ರದ್ದು? ಎಸ್, ಬೇರೆ ಕೆಲವೊಂದಿಷ್ಟು ಮಾಹಿತಿಗಳು ಕೂಡ ಇವರಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಫಾರ್ ಎಕ್ಸಾಂಪಲ್ ಲೇಸರ್ ಪ್ರಿಂಟರ್ ಇವರಿಂದಾನೆ. ಓಕೆ, ಲೇಸರ್ ಪ್ರಿಂಟರ್ ಅದನ್ನ ಹೊರತುಪಡಿಸಿದರೆ ಬಿಟ್ ಮ್ಯಾಪ್ ಇಮೇಜಸ್ ಅಂತ ಬರ್ತಾವಲ್ವ, ಬಿಟ್ ಮ್ಯಾಪ್ ಇಮೇಜಸ್ ಗೊತ್ತಿರಬಹುದು ನಿಮಗೆ, ಬಿಟ್ ಮ್ಯಾಪ್ ಇಮೇಜಸ್ ಅಂದರೆ ಏನಂತ ಹೇಳಿ. ಸೊ ಇದನ್ನು ಕೂಡ ಫಸ್ಟ್ ಸ್ಟಾರ್ಟ್ ಮಾಡ್ಕೊಂಡವರೇ ಈ ಜೆರಾಕ್ಸ್ ಪಾರ್ಕ್ ಅವರು. So this is basic GUI the full form, ಹಾಗೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ associated information. Next GUI ಅಂದರೆ ಏನು ಸರ್, ನಮಗೆ ಅದೇ ಗೊತ್ತಾಗ್ತಾ ಇಲ್ಲ. Let me take an example. So ಮುಂಚೆಲ್ಲ ಏನಾಗ್ತಾ ಇತ್ತಂದರೆ ಹಳೆ ಜನ್ರೇಷನ್ ಕಂಪ್ಯೂಟರ್ಸ್ಗಳನ್ನೆಲ್ಲ ನೋಡಿದಾಗ ನಿಮಗೆ ಅಲ್ಲಿ ಯೂಸರ್ ಫ್ರೆಂಡ್ಲಿ ಆಗಿರಲಿಲ್ಲ. ಫಾರ್ ಎಕ್ಸಾಂಪಲ್ ಇವಾಗ ನೀವು ವಿಂಡೋಸ್ ಮಷಿನ್ ತೆಗೆದುಕೊಂಡ್ರೆ ಅಂದ್ಕೊಳ್ಳಿ. ಓಕೆ, ಎಕ್ಸಾಂಪಲ್ ಅರ್ಥ ಮಾಡ್ಕೊಳ್ಳಿ. ಈಗ ಒಂದು ವಿಂಡೋಸ್ ಲ್ಯಾಪ್ಟಾಪ್ ತೊಗೊಂಡ್ರಿ, ಅಲ್ಲಿ ಏನು ಮಾಡ್ಬೋದು ನೀವು? ಫೈಲ್ ಎಕ್ಸ್ಪ್ಲೋರರ್ ಮೇಲೆ ಕ್ಲಿಕ್ ಮಾಡ್ಬೋದಾ, ಅದರ ನಂತರ ಯಾವುದೋ ಒಂದು ಫೋಲ್ಡ್ರ್ ಓಪನ್ ಮಾಡ್ಬೋದಾ, ಏನೋ ಒಂದು ಫೋಲ್ಡ್ರು, ಅದ್ರೊಳಗಡೆ ಯಾವುದೋ ಒಂದು ಟೆಕ್ಸ್ಟ್ ಫೈಲ್ ಓಪನ್ ಮಾಡ್ಬೋದಾ, ನಿಮಗೆ ಬೇಕಾಗಿರೋ ಡೇಟಾವನ್ನು ಎಂಟರ್ ಮಾಡ್ಬೋದು. ಓಕೆ, ರಾಮನು ಶಾಲೆಗೆ ಹೋದನು ಆ ರೀತಿಯಾಗಿ. ಸೊ ಇಲ್ಲಿ ಏನು ಮಾಡ್ತಾ ಇದ್ದಾರೆ, ನಿಮಗೆ ಒಂದು ಗ್ರಾಫಿಕ್ಸ್ ಕಾಣ್ತಾ ಇದೆ, ಒಂದು ಸ್ಕ್ರೀನ್ ಇದೆ, ಅದರ ಮೇಲ್ಗಡೆ ಫಸ್ಟ್ ವಿಂಡೋಸ್ ಐಕನ್ ಕ್ಲಿಕ್ ಮಾಡಿದ್ರಿ, ಆಮೇಲೆ ಫೈಲ್ ಐಕನ್ ಮೇಲೆ, ಆಮೇಲೆ ಫೋಲ್ಡರು, ಆಮೇಲೆ ಟೆಕ್ಸ್ಟು, ನಿಮ್ಗೆ ಯಾವ ರೀತಿ ಬೇಕಲ್ಲ ಆ ರೀತಿ ಈಸಿಲಿಯಾಗಿ ಮೂವ್ ಆಗ್ತಾ ಇದ್ದೀರಾ ಅಲ್ವಾ. ಸೊ ನಿಮ್ಗೆ ಟೋಟಲಾಗಿ ಏನಾಗ್ತಾ ಇದೆ, ಈಸಿಲಿಯಾಗಿ ನೀವು ಮೂವ್ ಮಾಡ್ಬೋದಾಗಿದೆ. ಬಟ್ ಮುಂಚೆ ಎಲ್ಲ ಹೆಂಗಿತ್ತಂದರೆ ಈ GUI concept ಬರೋದಕ್ಕಿಂತ ಮುಂಚೆ ನಿಮಗೆಲ್ಲ ಈ CLI kind of concept ಇತ್ತು. CLI ಅಂದರೆ ಏನು? Command line interface. Command line interface ಅಂತ ಏನು ಸರ್ ಹಿಂಗಂದರೆ? ಸೊ ನಾನು ಇಲ್ಲಿ ಮೇಲ್ಗಡೆ ಹೇಳಿದೆ, ಫೈಲ್ಗೆ ಫೋಲ್ಡರ್ಗೆ ಜಸ್ಟ್ ಮೌಸಿಂದ ನೀವು ಬಟನನ್ನು ಕ್ಲಿಕ್ ಮಾಡಿದರೆ ಸಾಕು, ಆಟೋಮೆಟಿಕ್ಕಾಗಿ ಅಲ್ಲಿಗೆ ಡೈರೆಕ್ಟಾಗಿ ಹೋಗ್ತದ ಅಂತ. ಯಾಕಂದರೆ ಅದು ಗ್ರಾಫಿಕಲ್ ರಿಲೇಟೆಡ್, ಕಣ್ಣಿಗೆ ಕಾಣ್ತದ, ನೀವು ಈಸಿಲಿಯಾಗಿ ಮಾಡ್ಬೋದು. ಬಟ್ ಮುಂಚೆ ಈ CLI ಅಂತ ಕಾನ್ಸೆಪ್ಟ್ ಬಂದಾಗ ಅಲ್ಲಿ ಗ್ರಾಫಿಕಲ್ ಇರಲಿಲ್ಲ. ಸೊ ನೀವು ಆವಾಗ ಕಮಾಂಡನ್ನು ಬಳಕೆ ಮಾಡ್ಕೋಬೇಕಾಗಿತ್ತು. ಏನನ್ನು ಬಳಕೆ ಮಾಡ್ಕೋಬೇಕಾಗಿತ್ತು? ಕಮಾಂಡನ್ನು. ಫಾರ್ ಎಕ್ಸಾಂಪಲ್ ಬೇರೆ ಡೈರೆಕ್ಟ್ರಿಗೆ ಹೋಗಬೇಕಾಗಿತ್ತಂದರೆ, ಅಂದರೆ ಒಂದು ಫೋಲ್ಡರಿಂದ ಮತ್ತೊಂದು ಫೋಲ್ಡರ್ಗೆ CD ಹೊಡೆದ್ಬಿಟ್ಟು ಆ ಫೋಲ್ಡರ್ ನೇಮನ್ನು ಎಂಟರ್ ಮಾಡಬೇಕಾಗಿತ್ತು. ಓಕೆ, ಮತ್ತೊಂದು ಫೋಲ್ಡರ್ಗೆ ಹೋಗಬೇಕಾಗಿತ್ತಂದರೆ ಮತ್ತೆ CD ಅಂತ ಹೊಡೆದ್ಬಿಟ್ಟು ಫೋಲ್ಡರ್ ನೇಮನ್ನು ಎಂಟರ್ ಮಾಡಬೇಕಾಗಿತ್ತು. ಸರ್ ಈ CD ಹೊಡೆದ್ಬಿಟ್ಟು ಹೊಡೆದ್ಬಿಟ್ಟು ಅಂತಂದರೆ ಎಲ್ಲಿ ಸರ್, ಎಲ್ಲಿ ಹೊಡೆಯೋದು? ಸೊ ಅಲ್ಲೊಂದು ಕಮಾಂಡ್ ಲೈನ್ ಟರ್ಮಿನಲ್ ಅಂತ ಬರ್ತದೆ, ಕಮಾಂಡ್ ರಿಲೇಟೆಡ್. ಅಲ್ಲಿ ನೀವು ಕಮಾಂಡನ್ನು ಎಕ್ಸಿಕ್ಯೂಟ್ ಮಾಡಲಿಕ್ಕೆ ಹೆಲ್ಪ್ ಆಗ್ತದೆ. ಅದನ್ನು ಓಪನ್ ಮಾಡಿಬಿಟ್ಟು ಸೊ ಈ ರೀತಿಯಾಗಿ ಕಮಾಂಡನ್ನ ಬಳಕೆ ಮಾಡ್ಕೊಂಡ್ಬಿಟ್ಟು CD ಆಮೇಲೆ ಫೋಲ್ಡರ್, ಸೊ ಹಿಂಗೆ ಬಳಕೆ ಮಾಡಿಕೊಂಡು ಅಲ್ಲಿಗೆ ಹೋಗಬೇಕಾಗಿತ್ತು.
ಡೈರೆಕ್ಟಾಗಿ ಮೌಸಿಂದ ಸಿಂಗಲಾಗಿ ಒಂದು ಬಟನ್ ಕ್ಲಿಕ್ ಮಾಡಿಬಿಟ್ರೆ ಅಲ್ಲಿಗೆ ಹೋಗೋದು, ಆ ಥರ ಆಗ್ತಾ ಇರಲಿಲ್ಲ. You have to type the commands, then go to the respective files or folder or execute the task. Suppose ಇವಾಗ ನಾರ್ಮಲ್ ವಿಂಡೋಸ್ ಮಷೀನಲ್ಲಿ ಯಾವುದಾದ್ರೂ ಒಂದು ಟೆಕ್ಸ್ಟ್ ಫೈಲಲ್ಲಿ ಏನಿದೆ ಡೇಟಾ ಅಂತ ನೋಡಬೇಕಾಗಿತ್ತಂದರೆ ಆ ಫೈಲ್ ಇರ್ತಕ್ಕಂಥ ಒಂದು ಲೊಕೇಶನ್ಗೆ ಹೋಗಿ ಅದ್ರ ಮೇಲೆ ಡಬಲ್ ಕ್ಲಿಕ್ ಮಾಡಿಬಿಟ್ರೆ ನಿಮಗೆ ಆಟೋಮೆಟಿಕ್ ಓಪನ್ ಆಗ್ತದೆ, ಅಥವಾ ರೈಟ್ ಕ್ಲಿಕ್ ಮಾಡಿ ಓಪನ್ ಅಂದರೆ ಓಪನ್ ಆಗ್ತದೆ. ಆದರೆ ನಿಮಗೆ ಈ GUI concept ಇಲ್ಲ ಅಂದರೆ ಅಲ್ಲೇನು ಮಾಡಬೇಕು, ಕ್ಯಾಟ್ ಅನ್ನೋ ಕಮಾಂಡನ್ನು ಬಳಕೆ ಮಾಡ್ಕೋಬೇಕು. ಕ್ಯಾಟ್ ಅಂತ ಕಮಾಂಡನ್ನು ಕೊಟ್ಬಿಟ್ಟು ನಂತರ ಅದರ ಫೈಲ್ ನೇಮನ್ನು ಕೊಡಬೇಕು, ಅವಾಗ ಅದರ ಡೇಟಾ ಕಾಣಿಸ್ತಾ ಇದೆ ಅಲ್ವಾ. ಸೊ ಇದು ಟೆಕ್ನಿಕಲಿ ಇದ್ದಂಥ ಪರ್ಸನ್ಗಳಿಗೆ ಏನೋ ಮಾಡ್ಬೋದು, CD ಕ್ಯಾಟು ಅದು ಇದು ಇದೆಲ್ಲ. ಓಕೆ, ಬಟ್ ನಾರ್ಮಲ್ ಅವ್ರಿಗೆ ಕಾನ್ಸೆಪ್ಟ್ ಗೊತ್ತಿಲ್ಲಪ್ಪ, ಟೆಕ್ನಿಕಲ್ ಥಿಂಗ್ಸ್ ನಾರ್ಮಲ್ ಯೂಸರ್ಗೆ ಯಾವ ಥರ it is very difficult ಅಲ್ಲ, ಅವ್ರಿಗೆ ಇದನ್ನೆಲ್ಲ ಹ್ಯಾಂಡಲ್ ಮಾಡೋಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ GUI is very important. So ಈ CLI concept ಎಲ್ಲ ಟೆಕ್ನಿಕಲಿ ವರ್ಕ್ ಮಾಡೋರಿಗೆ okay, they can manage it, no issues in that. But normal common ಪೀಪಲ್ಗೆ ಅದನ್ನು ಹೋಗಿ ನೀವು CD ಹೊಡೆದ್ಬಿಟ್ಟು ಆ ಫೈಲ್ ಓಪನ್ ಮಾಡು ಅಥವಾ ಆ ಡೈರೆಕ್ಟ್ರಿಗೆ ಹೋಗಂದರೆ ಡೆಫಿನೆಟ್ಲಿ ಅವ್ರಿಗೆ ಅರ್ಥ ಆಗಲ್ಲ. ಸೊ ಅವಾಗ ಅದರ ಸಲುವಾಗಿಯೇ ಯೂಸರ್ ಫ್ರೆಂಡ್ಲಿ ಮಾಡೋ ಸಲುವಾಗಿ ಈ ಗ್ರಾಫಿಕಲ್ ಯೂಸರ್ ಇಂಟರ್ಫೇಸ್ ಅಂತಕ್ಕಂಥ ಕಾನ್ಸೆಪ್ಟ್ ಬಂದಿರೋದು. ಹೋಪ್ ನಿಮಗೆ ಅರ್ಥ ಆಯ್ತು ಅಂತ ಅನ್ಕೊತೀನಿ. Okay, graphical user interface. Next, ಇದಾದ ನಂತರ ಇವಾಗೇನು ಬರೀತೀನಲ್ಲ ಬೋರ್ಡ್ ಮೇಲೆ, this is very important, repeat ಆಗಿ ಪ್ರಶ್ನೆಗಳು ಬರ್ತಾವೆ, ಇದ್ರ ಮೇಲೆ ನೆನಪಿಟ್ಕೊಳ್ತಾ ಹೋಗಿ. ಏನದು ಫಸ್ಟ್ ಯಾವುದು ಎಲ್ಲದರಲ್ಲಿ ಡಿಜಿಟಲ್ ಆಗಿರ್ಬೋದು, ಎಲೆಕ್ಟ್ರಾನಿಕ್ computer ಆಗಿರ್ಬೋದು, ಎಲ್ಲದರಲ್ಲಿ ಮೊದಲೇದಾಗಿ ಉಟ್ಕೊಂಡಿರೋದು ಯಾವುದು ಅಂತ ಕೇಳ್ತಾರಲ್ವ ಪ್ರಶ್ನೆನ. So write it down. First digital computer, first digital computer, ಆಮೇಲೆ first electronic computer, first personal computer, personal computer. So ವರ್ಲ್ಡಲ್ಲೇ first ಉಟ್ಕೊಂಡಿರ್ತಕ್ಕಂಥವು ಯಾವಂತ ಕೇಳ್ತಾರೆ ಎಕ್ಸಾಮಲ್ಲಿ. ಹಾಗೆ ಫಸ್ಟ್ PC in India, ಭಾರತದೊಳಗಡೆ ನೋಡ್ತಾ ಇರೋದು. ಓಕೆ, ಮೊದಲು ಈ ನಾಲ್ಕು ಪಾಯಿಂಟನ್ನು ಕ್ಲಿಯರ್ ಮಾಡ್ಕೊಳ್ಳೋಣ. ಮೊದಲನೇದಾಗಿ ಫಸ್ಟ್ ಡಿಜಿಟಲ್ computer ಯಾವುದಂದರೆ ಎನಿವ್ಯಾಕ್ ಅಂತ ನಿಮಗೆ ಗೊತ್ತಿರಬೇಕು, ಇಂಪಾರ್ಟೆಂಟ್, ಇದನ್ನು ಕೇಳಿದ್ದಾರೆ ಎಕ್ಸಾಮಲ್ಲಿ, ಅದಕ್ಕೋಸ್ಕರ ಬರಿತಾ ಇದ್ದೀನಿ ಎನಿವ್ಯಾಕ್. ಈವನ್ ಡಿಜಿಟಲ್ computer ಅಂತ ಬಂದಾಗೂ ಅದು ಡಿಜಿಟಲ್ ಆ್ಯಂಡ್ ಎಲೆಕ್ಟ್ರಾನಿಕ್ ಎರಡಕ್ಕೂ ಸೇಮ್ ಆನ್ಸರ್ ಎನಿವ್ಯಾಕ್ ಅಂತ ಹೇಳಿ ಅದರ ಹೆಸರಾಗಿರ್ತದೆ. ಸೊ ಯಾಕೆ ಡೆವಲಪ್ ಮಾಡಿದ್ರು ಇದನ್ನು, ಯಾರು ಡೆವಲಪ್ ಮಾಡಿದ್ರು? ಇದನ್ನು ಡೆವಲಪ್ ಮಾಡಿರ್ತಕ್ಕಂಥವ್ರು US army ಅವರು. ಫಾರ್ the first time ಅವರ ಸೈನ್ಯದ ರಿಲೇಟೆಡ್, ಡಿಫೆನ್ಸ್ ರಿಲೇಟೆಡ್ಗೋಸ್ಕರ ಮಾಡಿರ್ತಕ್ಕಂಥದ್ದು ಈ ಎನಿವ್ಯಾಕ್ ಕಂಪ್ಯೂಟರ್ಸ್ಗಳಾಗಿರ್ತಕ್ಕಂಥದ್ದು, ಸರಿನಾ? ನೆಕ್ಸ್ಟ್ ಫಸ್ಟ್ ಪರ್ಸ್ನಲ್ computer ಯಾವುದಂತ ಎಕ್ಸಾಮಲ್ಲಿ ಕೇಳಿದ್ರೆ ನೆನ್ಪಿಟ್ಕೊಳ್ಳಿ, ಅಲ್ಟೇರ್ ಅಂತ ಅದರ ಹೆಸರು. Okay, Altair, Altair. Next first PC in India, ಭಾರತದಲ್ಲಿ ಫಸ್ಟ್ PC ಯಾವುದು? HCL-8C ಅಂತ ಅದರ ಹೆಸರು, ನೆನಪಿಟ್ಕೊಳ್ಳಿ, very important. HCL-8C. HCL full form ಏನು? Hindustan computers limited. Okay, ಅದರಲ್ಲಿ 8C ಅಂತ ಮುಂದೆ ಆ್ಯಡ್ ಮಾಡ್ಕೋಬೇಕು. ಇದು first PC in India. Next, ಇದಾದ ನಂತರ first computer made in India, ಇದು ಇಂಪಾರ್ಟೆಂಟ್ ಅಲ್ವಾ? First computer made in India.
ಅಂದರೆ ಭಾರತದಲ್ಲೇ ಉಟ್ಕೊಂಡಿರ್ತಕ್ಕಂಥದ್ದು, ಭಾರತದಲ್ಲೇ ಆದ ಕಂಪ್ಯೂಟರ್ ಪಾರ್ಟ್ಸ್ಗಳನ್ನೆಲ್ಲ ಜೋಡಿಸಿರ್ತಕ್ಕಂಥದ್ದು ಯಾವುದು? ಸಿದ್ಧಾರ್ಥ್. ಈ ಮೇಲ್ಗಡೆ HCL ಅಲ್ಲಿ ಏನಾಗಿತ್ತು? HCL 8C ಪಾರ್ಟ್ಸ್ಗಳನ್ನು ಬೇರೆ ಕಡೆ ಜಾಯಿನ್ ಮಾಡಿಬಿಟ್ಟು ಆಮೇಲೆ ಫಸ್ಟ್ ಯೂಸ್ ಮಾಡಿರ್ತಕ್ಕಂಥದ್ದು. ಬಟ್ ಕಂಪ್ಲೀಟಾಗಿ ನಮ್ಮ ಭಾರತದಲ್ಲೇ ಕಂಪ್ಯೂಟರ್ ಪಾರ್ಟ್ಸ್ಗಳೆಲ್ಲ ಇದನ್ನು ಮಾಡಿರೋದು ಯಾವುದು ಅಂತ ನೋಡಿದರೆ ಸಿದ್ಧಾರ್ಥ್. ವೆರಿ ಇಂಪಾರ್ಟೆಂಟ್, ಇದನ್ನು ಕೇಳಿದ್ದಾರೆ ಪ್ರಶ್ನೆಯನ್ನು. I put star mark for this. Siddharth ಅಂತ ಕಂಪ್ಯೂಟರ್ ಹೆಸರಾಗಿರ್ತದೆ. ಓಕೆ, ನೆಕ್ಸ್ಟ್ ಕಂಪ್ಯೂಟರ್ ಬಗ್ಗೆ ಮಾತಾಡ್ತಾ ಇದ್ದೀವಿ. Who is the founder of computer, father of the computer? ಇದರ ಸ್ಥಾಪಕ ಯಾರು? ನಮ್ಗೆ ಗೊತ್ತು ಸರ್, ಚಾರ್ಲ್ಸ್ ಬ್ಯಾಬೇಜ್ ಅಂತ ಅವ್ರ ಹೆಸರು, ಚಾರ್ಲ್ಸ್ ಬ್ಯಾಬೇಜ್. ಹಾಗಾದರೆ ಭಾರತದಲ್ಲಿ ಯಾರಿಗೆ ಕರಿತೀವಿ ನಾವು ಫಾದರ್ ಆಫ್ the computer ಅಂತ ಹೇಳಿ? ಪ್ರಮುಖವಾಗಿ ಸೂಪರ್ ಕಂಪ್ಯೂಟರ್ಸ್ ಅಂತ ಬಂದಾಗ ವಿಜಯ್ ಪಾಂಡುರಂಗ್ ಭಾಟ್ಕರ್ ಅವರಿಗೆ, ವಿಜಯ್ ಪಾಂಡುರಂಗ್ ಭಾಟ್ಕರ್. ಓಕೆ, ಇವರ ಒಂದು ಕಾಣಿಕೆ ಪರ್ಟಿಕ್ಯುಲರ್ ಈ ಸೂಪರ್ ಕಂಪ್ಯೂಟರ್ ಕಾನ್ಸೆಪ್ಟಲ್ಲಿ ಅತಿಯಾಗಿದೆ, ಅಂದರೆ ಜಾಸ್ತಿ ಸಿಕ್ಕಿದೆ ನಮಗೆ, ಅದಕ್ಕೋಸ್ಕರ ಅವರಿಗೆ ಫಾದರ್ ಆಫ್ the computer ಅಂತ ಕರಿತೇವೆ. ಹಾಗಾದರೆ ಮದರ್ ಆಫ್ the computer ಅಂತ ಯಾರಾದರೂ ಇರಬೇಕಲ್ಲ ಸರ್? ಎಸ್, ಅವರು ಒಬ್ಬರಿದ್ದಾರೆ. Mother of the computer Ada Lovelace ಅಂತ ಅವರ ಹೆಸರು, ಆಡಾ ಲೆವೆಲನ್ಸ್. ಅವ್ರ ಇಮೇಜನ್ನು ಕೂಡ ನೀವು ಸ್ಕ್ರೀನ್ ಮೇಲೆ ನೋಡ್ಬೋದು. ಓಕೆ, ಸೊ ಇವ್ರು ಎಲ್ಲಿ ಬರ್ತಾರಪ್ಪ ಇವ್ರ ಪಿಕ್ಚರ್ ಆಡಾ ಲೆವೆಲ್ಸ್ ಅಂತ ನೋಡಿದರೆ, ಈ ಚಾರ್ಲ್ಸ್ ಬ್ಯಾಬೇಜ್ ಮತ್ತು ಆಡಾ ಲೆವೆಲನ್ಸ್ ಅವ್ರು ಕೂಡ್ಕೊಂಡೇ ಫಸ್ಟ್ ಅನಲೈಟಿಕಲ್ ಎಂಜಿನನ್ನು ತಯಾರು ಮಾಡಿರ್ತಕ್ಕಂಥದ್ದು. ಯಾವುದು? Analytical engine. So ಅದಕ್ಕೋಸ್ಕರನೇ ಅವರಿಗೆ ಫಾದರ್ ಆಫ್ the computer ಅಂತ ಹೆಸರು ಬಂದಿರೋದು, ಈ ಅನಲೈಟಿಕಲ್ ಎಂಜಿನನ್ನು ಸ್ಟಾರ್ಟ್ ಮಾಡಿರೋ ಸಲುವಾಗಿ. ಅದ್ರ ಜೊತೆಗೆ ಅವ್ರ ಜೊತೆಗೆ ಇದ್ದಂಥ ಇನ್ನೊಬ್ಬರು ವ್ಯಕ್ತಿ ಪ್ರೋಗ್ರಾಮ್ ಮಾಡೋ ಸಲುವಾಗಿ ಅಂದರೆ ಇದೇ ಆಡಾ ಲೆವೆಲನ್ಸ್ ಅವರು. ಅದಕ್ಕೋಸ್ಕರ ಅವರಿಗೆ ಮದರ್ ಆಫ್ the computer ಅಂತಾರೆ. ಈ ಮಾಹಿತಿಯನ್ನು ಕೂಡ ನೀವು ನೆನಪಿಟ್ಕೋಬೇಕಾಗ್ತದೆ, ಸರಿನಾ? ಫಸ್ಟ್ ಲ್ಯಾಪ್ಟಾಪ್ PC ಅಂತ ಏನಾದರೂ ಕೇಳಿದರೆ ಇದು ಇಂಪಾರ್ಟೆಂಟ್, ಕೇಳಿದಾರೆ ನೋಡಿ ಒಂದ್ಸಲ ಇದನ್ನು. ಫಸ್ಟ್ ಲ್ಯಾಪ್ಟಾಪ್ PC ಅಲ್ವಾ? ಲ್ಯಾಪ್ಟಾಪ್ PC ಯಾವುದು? ತೋಶಿಬಾ. ಕೇಳಿದ್ರಲ್ಲ ಹೆಸರು ತೋಶಿಬಾ ಕೇಳ್ಬೋದು. ಲ್ಯಾಪ್ಟಾಪ್ PC ಅಂತ ಬಂದರೆ ತೋಶಿಬಾ. ಓಕೆ, ಯಾವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದು? 1985ರ ಸಮಯದಲ್ಲಿ ಸ್ಟಾರ್ಟ್ ಮಾಡ್ಕೊಂಡಿರ್ತಕ್ಕಂಥದ್ದು ಇದನ್ನು. ನೆಕ್ಸ್ಟ್, ಸೊ ಇದಷ್ಟು ಬೇಸಿಕ್ ಆಯಿತು. ನೆಕ್ಸ್ಟ್ ನೆಟ್ವರ್ಕ್ ನೋಡೋಣ. ಫಸ್ಟ್ ನೆಟ್ವರ್ಕ್ ಯಾವುದು ಜಗತ್ತಿನಲ್ಲಿ? First network, I put a star mark before displaying the answer. Okay, ಕೇಳಿದ್ದಾರೆ ಇದನ್ನು. ಫಸ್ಟ್ ನೆಟ್ವರ್ಕ್ ಅದರ ಹೆಸರು ಬಂದ್ಬಿಟ್ಟು ಆರ್ಫಾನೆಟ್ ಅಂತ ಹೇಳಿ. Okay, ARPANET very very important ನೋಡಿ, ಇದು ಎಕ್ಸಾಮಲ್ಲಿ ಬಂದಿರೋ ಪ್ರಶ್ನೆ, ಪ್ರಥಮ ನೆಟ್ವರ್ಕ್ ಯಾವುದು ಅಂತ ಹೇಳಿ ARPANET. Okay, next first Android smartphone ಯಾವುದು? ನಾವೆಲ್ಲ ಇವಾಗ ಯೂಸ್ ಮಾಡ್ತಾ ಇದ್ದೀವ ಅಲ್ವಾ? ಸೊ ಆ್ಯಂಡ್ರಾಯ್ಡ್ ಕೇಳ್ತಾ ಇರೋದು, ಆ್ಯಂಡ್ರಾಯ್ಡ್ ಸ್ಮಾರ್ಟ್ ಫೋನ್. ಓಕೆ, ಯಾವುದಪ್ಪ? HTC Dream. ನೀವು ಅನ್ಬೋದು ಸರ್ ಸ್ಯಾಮ್ಸಂಗು ಅದು ಇದು, ನೋ, ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಇವರೇ, HTC Dream ಅವರು, ಫಸ್ಟ್ ಆ್ಯಂಡ್ರಾಯ್ಡ್ ಸ್ಮಾರ್ಟ್ಫೋನ್ ಅದು. ನೆಕ್ಸ್ಟ್ ಫಸ್ಟ್ ವೈರಸ್ ಯಾವುದು? ಇದನ್ನು ಕೇಳ್ಬೋದಲ್ಲ. ವೈರಸ್ ಕಂಪ್ಯೂಟರ್ಗೆ ಅಟ್ಯಾಕ್ ಆಗಿರ್ತದಲ್ಲ, ವೈರಸ್ ಅಟ್ಯಾಕ್ ಆದರೆ ಏನಂತೀವಿ ನಾವು? PC ತುಂಬ ಸ್ಲೋ ಆಗಿದೆ ಸರ್, ನಮ್ಮ ಲ್ಯಾಪ್ಟಾಪು ವೈರಸ್ ಅಟ್ಯಾಕ್ ಆಗಿದೆ. ಓಕೆ, ಫಸ್ಟ್ ವೈರಸ್ ಯಾವುದು? ಫಸ್ಟ್ ವೈರಸ್ ಹೆಸರು ಕ್ರೀಪರ್. ಓಕೆ, ಕ್ರೀಪರ್ ಅದರಂತ ಅದರ ಹೆಸರು, ವೆರಿ ಇಂಪಾರ್ಟೆಂಟ್ ಇದು. Okay, I just surround it, creeper. Okay, ಇಂಗ್ಲೀಷಲ್ಲಿ ಕೂಡ ಬರೀತೀನಿ, ಕ್ರೀಪರ್. ಓಕೆನಾ? ಫಸ್ಟ್ ವೈರಸ್ ಇದು. ಹಾಗಾದರೆ ಈ ಕ್ರೀಪರ್ ಅನ್ನೋದು ಜಗತ್ತಿನಲ್ಲೇ ಆಯಿತು. ಫಸ್ಟ್ ಇಂಡಿಯಾ ವೈರಸ್ ಯಾವುದು? ವಿತ್ ರೆಸ್ಪೆಕ್ಟ್ ಟು ಇಂಡಿಯಾ ಅಂತ ಮಾತಾಡಬೇಕಾದ್ರೆ ನೀವು let me write it down. India ಅಂತ ಬಂದರೆ okay, C brain, C brain. Okay, ಏನು ಮಾಡ್ತಾ ವೈರಸ್? ನಮ್ಮ ಕಂಪ್ಯೂಟರ್ನ ಸ್ಲೋ ಮಾಡ್ತಾವೆ ಇವು ಅಲ್ವಾ? ಸೊ ಈ computer ಸ್ಲೋ ಆಗ್ತಾವಂದರೆ ಅದಕ್ಕೆ ಆಬ್ವಿಯಸ್ಲಿ ಆ್ಯಂಟಿವೈರಸ್ಗಳು ಬೇಕೇ ಬೇಕು. ಅದಕ್ಕೆ ಹೇಳ್ತೀವಲ್ಲ ನಾವು, ಸರ್ ಕ್ವಿಕ್ಕಿಲ್ ಆ್ಯಂಟಿವೈರಸ್ ಹಾಕಿ ಲ್ಯಾಪ್ಟಾಪ್ ನಾರ್ಮಲ್ ಆಗುತ್ತೆ. Okay, Quick Heal is an antivirus. Okay, but first antivirus ಯಾವುದು? ಅದನ್ನು ಕೂಡ ಎಕ್ಸಾಮಲ್ಲಿ ಕೇಳ್ಬೋದು. ಫಸ್ಟ್ ಆ್ಯಂಟಿವೈರಸ್ ಇದು ಯಾವ ಥರ ಅಂದರೆ ವೈರಸ್ನ ಅಪೋಸಿಟ್ ಇದ್ದಂಗೆ ಇದು. ವೈರಸ್ ಏನು ಮಾಡ್ತಾ ಇದೆಯಲ್ಲ ಅದ್ರ ವಿರುದ್ಧ ಕೆಲಸ. ಫಸ್ಟ್ ಆ್ಯಂಟಿವೈರಸ್ ಜಗತ್ತಲ್ಲಿ ಯಾವುದು ಅಂದರೆ ರೀಪರ್. Okay, reaper. So sir ಯಾಕೆ ಸ್ಟಾರ್ಟ್ ಮಾಡ್ಕೊಂಡ್ರಿ ರೀಪರು? ರೀಪರ್ನ ಸ್ಟಾರ್ಟ್ ಮಾಡ್ಕೊಳ್ಳೋಕ್ಕೆ ಕಾರಣ ಕ್ರೀಪರನ್ನು ಕಡಿಮೆ ಮಾಡಿ ಅದರ ಶಕ್ತಿಯನ್ನು ರೀಪರ್ ಶಕ್ತಿ ಜಾಸ್ತಿ ಮಾಡಬೇಕು ಅನ್ನೋದು ಉದ್ದೇಶ. ಅಂದರೆ ವೈರಸನ್ನು ಎಲ್ಲ ಸ್ಲೋ ಡೌನ್ ಮಾಡಿ computer ಪ್ರಾಪರ್ ಫಂಕ್ಷನಿಂಗ್ ಆಗಲಿ ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ರೀಪರನ್ನು ರೆಡಿ ಮಾಡಿರೋದು. Next, first website in the world. Sir ಇವಾಗೆಲ್ಲ ವೆಬ್ಸೈಟ್ ಇದ್ದಾವೆ, ಫೇಸ್ಬುಕ್ಕು, ವಾಟ್ಸಪ್ಪು, ಹಲವಾರು ವೆಬ್ಸೈಟ್ಗಳನ್ನು ನೋಡ್ತೀವಿ. ಫಸ್ಟ್ ವೆಬ್ಸೈಟ್ ಯಾವುದು ಜಗತ್ತಿನಲ್ಲಿ? ಸರ್ನ್ ಅಂತ ಅದ್ರ ಹೆಸರು, CERN, ಕರ್ನ್ ಅನ್ನಬಾರ್ದು, CERN. Okay, first website in the world CERN. Next ಬರೋದು first mobile phone. Okay, very important. ಇವಾಗೆಲ್ಲ ಇದ್ದಾವೆ ಓಪೋ, ಸ್ಯಾಮ್ಸಂಗ್, ಓಕೆ, ಮತ್ತು ಐಕ್ಯೂ, ಹಲವಾರು ಇದ್ದಾವೆ, ಆ್ಯಪಲ್. ಬಟ್ ಫಸ್ಟ್ ಟೈಮ್ ಜಗತ್ತಿನಲ್ಲಿ ಮೊಬೈಲ್ ಫೋನ್ ತಂದವರು ಯಾರಪ್ಪ ಅಂದರೆ ಮೋಟೊರೋಲಾದವರು. Okay, very important, Motorola. ಸದ್ಯಕ್ಕೆ ಇಂಡಿಯಾದಲ್ಲಿ ಇರೋದು ಅಷ್ಟೊಂದು ಮಾರ್ಕೆಟಿಂಗ್ ಏನಿಲ್ಲ ಇವ್ರದ್ದು ಇವಾಗ ಸದ್ಯಕ್ಕೆ, but still you remember first mobile ಯಾವುದು ಅಂದರೆ ಮೋಟೊರೋಲಾ. ಯಾರು ಈ ಮೋಟೊರೋಲಾದ ಸ್ಥಾಪಕ ಈ ಮೊಬೈಲ್ ಅಂತ ನೋಡಿದರೆ ಮಾರ್ಟಿನ್ ಕೂಪರ್ ಅಂತ ಅವ್ರ ಹೆಸರು, ಮಾರ್ಟಿನ್ ಕೂಪರ್. ಓಕೆ, ಸೊ ಈ ಎಲ್ಲ ಪ್ರಶ್ನೆಗಳು ಇಂಪಾರ್ಟೆಂಟ್ ಆಗ್ತಾವೆ ಸ್ನೇಹಿತರೆ, ಕೇಳ್ಬೋದು ಹೆಂಗೆ ಬೇಕಾದರೂ. ಫಾರ್ ಎಕ್ಸಾಂಪಲ್ ಇವಾಗ BMTC ಪೇಪರ್ನ ತೆಗೆದುಕೊಂಡ್ರೆ ಫಸ್ಟ್ ಡಿಜಿಟಲ್ computer US ಅಲ್ಲಿ ಯೂಸ್ ಮಾಡಿರೋದು ಯಾವುದು ಅಂತ ಕೇಳಿದರು. ಓಕೆ, ಸೊ ಆ ರೀತಿ ಬರ್ಬೋದು ಪ್ರಶ್ನೆ, ಹೇಳೋಕ್ಕಾಗಲ್ಲ ಯಾವ ಥರ ಅಂತ. ಅದಕ್ಕೋಸ್ಕರ ನೀವು ಎಲ್ಲವನ್ನು ಕೂಡ ನೆನ್ಪಿಟ್ಕೊಳ್ಳೇಬೇಕಾಗ್ತದೆ. ನೆಕ್ಸ್ಟ್, ಇದನ್ನು ಹೊರತುಪಡಿಸಿ ಮತ್ತೇನು ಕೇಳ್ಬೋದು? ಫಸ್ಟ್ ಬ್ರೌಸರ್ ಕೂಡ ಕೇಳ್ಬೋದು ನಿಮಗೆ. ಫಸ್ಟ್ ಬ್ರೌಸರ್ ವೆರಿ ಇಂಪಾರ್ಟೆಂಟ್, ಇದು ಕೇಳಿದ್ದಾರೆ SSCಯಲ್ಲಿ. ಮೊದಲ ಬ್ರೌಸರ್ನ ಹೆಸರು WWW. Okay, ನೆನ್ಪಿಟ್ಟುಕೊಳ್ಳಿ, WWW. Next, first GUI browser ಅಂತ ಕೇಳಿದರೆ ಇದು ನಾರ್ಮಲ್ ಬ್ರೌಸರ್ ಇದು. Okay, normal browser. But example ಏನು ಮಾಡ್ತೀನಿ, GUI browser ಯಾವುದು ಅಂತ ಕೇಳ್ತಾನೆ. First GUI browser, that is graphical user interface. So ಇದು ಯೂಸರ್ ಫ್ರೆಂಡ್ಲಿ ಆಗಿರ್ತಕ್ಕಂಥದ್ದು. ಯಾವುದು ಅಂತ ಕೇಳಿದರೆ ಮೊಸಾಯಿಕ್ ಅಂತ ನೆನಪಿಟ್ಟೋಗ್ಬೇಕು ನೀವು. Mosaic is the browser name, Mosaic ಅಲ್ವಾ, ಮೊಸಾಯಿಕ್.
ನೆಕ್ಸ್ಟ್ ಇದು ಬ್ರೌಸರ್ ರಿಲೇಟೆಡ್ ಆಯಿತು. Next first search engine, very important. First search engine important. Archie ಅಂತ ಅದ್ರ ಹೆಸರು. ಏನದ್ರ ಹೆಸರು? Archie. Archie first search engine. ಇವಾಗೆಲ್ಲ ಮಾರ್ಕೆಟಲ್ಲಿ ತುಂಬ ಇದಾವೆ, ಬಟ್ ಫಸ್ಟ್ ಯಾವುದು ಜಗತ್ತಲ್ಲಿ ಅಂತ ಕೇಳಿದರೆ ಇದನ್ನು ನೆನಪಿಡಬೇಕು ನೀವು, ಆರ್ಚಿ ಅಂತ ಹೇಳಿ ಅದ್ರ ಹೆಸರು, ಸರಿನಾ? ನೆಕ್ಸ್ಟ್ ಫಸ್ಟ್ ಪ್ರೊಸೆಸರ್ ಯಾವುದು sir? Processor very very important. First processor Intel 4004, Intel 4004. Okay, ನೆನಪಿಟ್ಟುಕೊಳ್ಳಿ, ಇಂಟೆಲ್ ಕಂಪನಿಯವ್ರದ್ದೇ ಇದು, ಡಿಫಾಲ್ಟಾಗಿ ಗೊತ್ತೇ ಆಗ್ತದೆ ನಿಮಗೆ, ಬಟ್ ಅದರ ಎಕ್ಸಾಕ್ಟ್ ನೇಮ್ ಬಂದರೆ ಇಂಟೆಲ್ 4004 ಅಂತ ಗೊತ್ತಿರಬೇಕು ನಿಮಗೆ. ನೆಕ್ಸ್ಟ್, ನಾಗರಿಕತ್ವವನ್ನು ಪಡೆದುಕೊಂಡಿರ್ತಕ್ಕಂಥ ಫಸ್ಟ್ ರೋಬೋಟ್ ಯಾವುದು? ನಾಗರಿಕತ್ವ ಸಿಟಿಜನ್ಶಿಪ್ಪನ್ನು ಕೊಟ್ಟಿದ್ದಾರೆ, ಸಿಟಿಜನ್ಶಿಪ್ಪನ್ನು ಒಂದು ರೋಬೋಟ್ಗೆ. ಯಾವುದು ಅದರ ಹೆಸರು ಏನಂತ ನೋಡಿದರೆ ಸೋಫಿಯಾ ಅಂತ ಅದರ ಹೆಸರು, ಸೋಫಿಯಾ. ಯಾವ ದೇಶದ್ದಿದು? Saudi Arabia. Saudi ಅರೇಬಿಯಾದ ಸೋಫಿಯಾ ರೋಬೋಟ್ಗೆ ನಾಗರಿಕತ್ವವನ್ನು ಕೊಟ್ಟಿದ್ದಾರೆ. ಯಾವಾಗ ಕೊಟ್ಟಿದ್ದಾರೆ? 2017ರ ಟೈಮಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಓಕೆನಾ? Next, first computer made in India ಯಾವುದಂತ ಹೇಳಿದೆ ನಾನು. ಓಕೆ, ನೆನಪಿದೆಯಾ? First computer made in India Siddharth ಅಂತ ಹೇಳಿದೆ ಅಲ್ವಾ? ಸಿದ್ಧಾರ್ಥ್, ಇದು ಇಂಪಾರ್ಟೆಂಟ್ ಆಗ್ತದೆ, ಸ್ವಲ್ಪ ಎಕ್ಸ್ಟ್ರಾ ಪಾಯಿಂಟ್ಸನ್ನು ಕೂಡ ನೋಡ್ಕೋಬೇಕಾಗ್ತದೆ. Siddharth first computer made in India ಯಾರು ಸ್ಟಾರ್ಟ್ ಮಾಡಿರ್ತಕ್ಕಂಥದ್ದು ಅಥವಾ ಇದನ್ನು ಕಂಪ್ಲೀಟ್ ಮಾಡಿರ್ತಕ್ಕಂಥದ್ದು? ECIದವರು, ECI. So ಇದನ್ನ ಫಸ್ಟ್ ಇನ್ಸ್ಟಾಲ್ ಮಾಡಿದ್ರು. ಓಕೆ, ಸಿದ್ಧಾರ್ಥನೋ ಫಸ್ಟ್ ಕಂಪ್ಯೂಟರ್ ನಮ್ಮ ಭಾರತದಲ್ಲಿ ಮೇಡ್ ಮಾಡಿದ್ದಂತ ಆಯಿತು, ಬಟ್ ಇದರ ಇನ್ಸ್ಟಾಲ್ ಮಾಡಿರೋದೆಲ್ಲಿ? ಇದನ್ನು ಇನ್ಸ್ಟಾಲ್ ಮಾಡಿರೋದು main post office Bengaluru. Okay, ನಮ್ಮ ಬೆಂಗಳೂರಿನ ಮೇನ್ ಪೋಸ್ಟ್ ಆಫೀಸಲ್ಲಿ ಇದನ್ನು ಫಸ್ಟ್ ಟೈಮ್ ಇನ್ಸ್ಟಾಲ್ ಮಾಡಿರ್ತಕ್ಕಂಥದ್ದು, ನೆನ್ಪಿಟ್ಟುಕೊಳ್ಳಿ, ವೆರಿ ಇಂಪಾರ್ಟೆಂಟ್ ಆಗ್ತದೆ. ಯಾವಾಗಂತಂದರೆ 1986ರ ಟೈಮಿಗೆ. ಓಕೆ, ಆಗಸ್ಟ್ 16 1986ರ ಟೈಮಿಗೆ ಇದನ್ನು ರೆಡಿ ಮಾಡಿದ್ದಾರೆ, ಸರಿನಾ? ಸೊ ಇನ್ನೊಂದು ಪಾಯಿಂಟ್ ನೆನಪಾಗ್ತಾ ಇದೆ ನನಗೆ, ಮದರ್ ಆಫ್ the computer ಯಾರಂತ ನೋಡಿದ್ವಿ ನಾವು, ಆಡಾ ಲೆವೆಲ್ಸ್ ಅಂತ ನೋಡಿದ್ವಿ. ಅದರ ಜೊತೆ ಅವರಿಗೆ first programmer of the world ಅಂತ ಕೂಡ ಕರೀತಾರೆ. First programmer of the world ಅಂದರೆ ಈ ಪ್ರೋಗ್ರಾಮಿಂಗ್ ಕಾನ್ಸೆಪ್ಟನ್ನು ಫಸ್ಟ್ ಆರಂಭ ಮಾಡಿಕೊಂಡಿರ್ತಕ್ಕಂಥವರೇ ಇವರೇ, ಆಡಾ ಲೆವೆಲನ್ಸ್. ಯಾವಾಗ ಈ ಅನಲೈಟಿಕಲ್ ಇಂಜಿನ್ ತಯಾರು ಮಾಡ್ತಕ್ಕಂಥ ಸಮಯದಲ್ಲಿ ಚಾರ್ಲ್ಸ್ ಬ್ಯಾಬೇಜ್ ಅವ್ರ ಜೊತೆ ಏನು ಕೆಲಸ ಮಾಡ್ತಾ ಇದ್ರಲ್ಲ, ಆವಾಗಿನ ಸಮಯದಲ್ಲಿ ಇದನ್ನು ಇವರಿಗೆ ಕರೆದಿರ್ತಕ್ಕಂಥದ್ದು first programmer of the world. ಅರ್ಥ ಆಗ್ತಿದೆಯಲ್ಲ? ಇದು ಅರೌಂಡ್ ಏನೋ 1842ರ ಸಮಯದಲ್ಲಿ ಆಗಿರ್ತಕ್ಕಂಥದ್ದು. ಅವಾಗ ಇವರು ಪ್ರೋಗ್ರಾಮಿಂಗನ್ನು ಕಲ್ತಿದ್ದಾರೆ ಆಡಾ. ಇವನ್ ಆಡಾ ಪ್ರೋಗ್ರಾಮಿಂಗ್ ಅಂತ ಕೂಡ ಇದೆ, ಅದು ಕೂಡ ಗೊತ್ತಿರಲಿ ನಿಮಗೆ, ಆಡಾ ಪ್ರೋಗ್ರಾಮಿಂಗ್ ಅಂತ ಇದೆ, ಸರಿನಾ? ನೆಕ್ಸ್ಟ್, ಇದು ಇಂಪಾರ್ಟೆಂಟ್ ಆಗ್ತದೆ, ಫಸ್ಟ್ ISP. ಎಲ್ಲ ಫಸ್ಟ್ ನೋಡ್ತಾ ಇದ್ದೀವಿ, ಹಾಗೆ ISP ನೋಡಬೇಕಾಗ್ತದೆ. ISP ಅಂದ್ರೆ ಏನು? ಇಂಟರ್ನೆಟ್ ಸರ್ವಿಸ್ ಪ್ರೊವೈಡರ್, ಇಂಟರ್ನೆಟನ್ನು ಕೊಡೋರು. ಓಕೆ, ಸದ್ಯಕ್ಕೆಲ್ಲ ತುಂಬ ಜನ ಇದ್ದಾರೆ, ಏರ್ಟೆಲ್ ಅವ್ರು ಕೊಡ್ತಾರೆ, ಜಿಯೋ ಕೊಡ್ತಾರೆ, ವೊಡಾಫೋನ್ ಕೊಡ್ತಾರೆ. ಬಟ್ ಇಂಡಿಯಾದಲ್ಲಿ ಫಸ್ಟ್ ಪ್ರೊವೈಡ್ ಮಾಡಿರ್ತಕ್ಕಂಥವ್ರು ಯಾರಂದರೆ VSNL.
Sanchar Nigam Limited. Okay, VSNL. So ಸದ್ಯಕ್ಕೆ ಇದಕ್ಕೆ ನಾವು ಟಾಟಾ ಕಮ್ಯುನಿಕೇಷನ್ ಅಂತ ಕರಿತೀವಿ, ಚೇಂಜ್ ಆಗಿದೆ ಇವಾಗ ಟಾಟಾ ಕಮ್ಯುನಿಕೇಷನ್ ಅಂತ ಹೇಳಿ. ಬಟ್ ನೆನಪಿಟ್ಟುಕೊಳ್ಳಿ, VSNL is the first internet service provider in the India. ಸರಿನಾ? ನೆಕ್ಸ್ಟ್, ಫಸ್ಟ್ ಕ್ಯಾಲ್ಕುಲೇಟಿಂಗ್ ಮಷಿನ್ ಯಾವುದಾಗಾದರೆ? ಫಸ್ಟ್ ಕ್ಯಾಲ್ಕುಲೇಟಿಂಗ್ ಮಷಿನ್ ಗೊತ್ತಿದೆಯಲ್ಲ ನಿಮಗೆ, ಬರೆಯೋದನ್ನು ಬೇಡ ಅನ್ಕೊತೀನಿ. ಅಬ್ಯಾಕಸ್. ಅಬ್ಯಾಕಸ್ ಚಿಕ್ಕ ಮಕ್ಕಳಿದ್ದಾಗ ನೋಡಿರ್ತಾರಲ್ಲ ನೀವು, that is the first calculating machine, abacus ಅಂತ ಹೇಳಿ. ನೆಕ್ಸ್ಟ್ ಇನ್ನೊಂದು point guys, before closing the class, ಎಕ್ಸಾಮಲ್ಲಿ ಕೇಳಿರೋ ಪಾಯಿಂಟ್ ಇದು ಏನಂತಂದರೆ, let me change the pen colour, I'll take this one. Okay, so ಏನಪ್ಪ ಅದು, increase the size also. Keyboard related. First of all keyboard ಏನು, it is an input device. ಕಂಪ್ಯೂಟರ್ಗೆ ಇನ್ಪುಟನ್ನು ಕೊಡುವ ಸಲಾಗಿ ಬಳಸುವ ಸಾಧನ. ಫಸ್ಟ್ ಕೀಬೋರ್ಡನ್ನು ಕಂಡು ಹಿಡಿದವರು ಯಾರಂತ ನಿಮ್ಗೆ ಎಕ್ಸಾಮಲ್ಲಿ ಕೇಳ್ತಾರೆ, ನೆನಪಿಟ್ಟುಕೊಳ್ಳಿ, ಕ್ರಿಸ್ಟೋಫರ್ ಅಂತ ಅವ್ರ ಹೆಸರು. ಓಕೆ, ಇದನ್ನು SSCಯಲ್ಲಿ ಕೇಳಿದ್ದಾರೆ, ಅದಕ್ಕೋಸ್ಕರ Christopher is the name of the founder of the keyboard. Okay, QWERTY keyboard ಅಂತ ಕರೀತಾರೆ, ಇದನ್ನು ಕೂಡ ನೆನಪಿಟ್ಟುಕೊಳ್ಳಿ, ಕ್ವಾರ್ಟಿ ಕೀಬೋರ್ಡ್. ಸರ್ ಕೀಬೋರ್ಡಲ್ಲಿ ಅವರು ABCD ಅಂತ ಮಾಡ್ಬೋದಾಗಿತ್ತಲ್ಲ ಸರ್, ಈ ರೀತಿ ಯಾಕೆ ಕ್ವಾರ್ಟಿ ಆ ಥರ ಮಾಡಿದ್ದಾರೆ, ABCDF ಅಂತ ಬರೆದ್ರೆ ಈಸಿ ಆಗ್ತಿತ್ತಲ್ಲ. ಎಸ್, ಆ ಥರದ್ದು ಇತ್ತು ಮುಂಚೆ. ಬಟ್ ಏನಾಯ್ತಂದರೆ ABCDF ನಿಮ್ಗೆ ನಾರ್ಮಲಾಗಿ ಬೆರಳುಗಳೆಲ್ಲ ಈಸಿಲಿಯಾಗಿ ಇಲ್ಲಿ ಮೂವ್ ಆಗ್ತದೆ. ABCDF ಅಂತ ಹೋದರೆ ಅದೇನಾಗ್ತದೆ, it create a load create ಆಗಿ ಪ್ರಾಪರ್ ಫಂಕ್ಷನಿಂಗ್ ಆಗಲಿಕ್ಕೆ ಸ್ಟಾರ್ಟ್ ಆಗಲಿಲ್ಲ. ಓಕೆ, ಈ ABCD ಕೀಬೋರ್ಡನ್ನು ಯೂಸ್ ಮಾಡಿದಾಗ. ಸೊ ಅದಕ್ಕೋಸ್ಕರ ಈ ಕ್ವಾರ್ಟಿ ಅಂತ ಯೂಸ್ ಮಾಡಿದರೆ it is an user friendly ಹೌದು, ಜೊತೆಗೆ ಕಂಪ್ಯೂಟರ್ ಕೀಬೋರ್ಡ್ ಕೂಡ ಪ್ರಾಪರಾಗಿ ಫಂಕ್ಷನ್ ಮಾಡ್ತದೆ. ABCD ಅಂತ ಕೊಟ್ಟರೆ ತುಂಬ ಸ್ಪೀಡ್ ಆಗ್ತದೆ, it cannot handle ಅಂತ ಹೇಳ್ತಾರೆ. ಓಕೆ, ಬಟ್ ನೆನಪಿಟ್ಕೊಳ್ಳಿ, QWERTY is the keyboard name. ಇಷ್ಟು ಗೊತ್ತಿದ್ರೆ ಸಾಕು ನಿಮಗೆ. ನೆಕ್ಸ್ಟ್, ಸರಿನಾ? ಸೊ ಇದಿಷ್ಟು ಬೇಸಿಕ್ ಮಾಹಿತಿ ಕಂಪ್ಯೂಟರ್ನ ಹಿಸ್ಟ್ರಿ ಬಗ್ಗೆ, ಯಾವ ರೀತಿಯಾಗಿ ಬೆಳೀತಾ ಬಂತು, ಹಾಗೆ ಫಸ್ಟ್ ಯಾವುದು ಜಗತ್ತಲ್ಲಿ ಉಟ್ಕೊಂಡಿರ್ತಕ್ಕಂಥದ್ದು. ಹೋಪ್ ನಿಮಗೆ ಸೆಷನ್ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆಗಿತ್ತಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲೂ ಕೂಡ ತಿಳಿಸಿ. Thank you so much, bye.